Hi hello welcome to YoYo TV Kannada. ಗುರುವಾರ ಬೆಳಿಗ್ಗೆಯೇ ನಟ ಪುನೀತ್ ರಾಜ್ಕುಮಾರ್, ಶಿವರಾಜ್ ಕುಮಾರ್, ಸುದೀಪ್, ನಟ ಯಶ್, ರಾಧಿಕಾ ಪಂಡಿತ್, ನಿರ್ಮಾಪಕರಾದ ರಾಕ್ಲೈನ್ ವೆಂಕಟೇಶ್, ವಿಜಯ್ ಕಿರಂದೂರ್, CR Manohar, Jayanna ಅವರುಗಳ ಮನೆ ಮೇಲೆ IT ಅಧಿಕಾರಿಗಳು ದಾಳಿ ನಡೆಸಿದ್ರು. ನಿಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ಹಾಗೂ ಮೊನ್ನೆ ಸ್ಯಾಂಡಲ್ವುಡ್ ನಟರಿಗೆ IT shock ಆಗಿದೆ. ಕನ್ನಡದ ಸೂಪರ್ ಸ್ಟಾರ್ಗಳಾದ rocking star Yash, power star Puneeth Rajkumar, ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಹಾಗೂ ಶಿವಣ್ಣ ಅವರ ಮನೆಗಳಿಗೆ IT ದಾಳಿ ಮಾಡಿದ್ರು. ಇದಲ್ಲದೆ IT ಅಧಿಕಾರಿಗಳು ಕೆಜಿಎಫ್ ಹಾಗೂ the villain ಚಿತ್ರದ ನಿರ್ಮಾಪಕ ಮನೆಗಳಿಗೂ ಕೂಡ ದಾಳಿ ಮಾಡಿದ್ರು. IT ಅಧಿಕಾರಿಗಳು ಸುಮಾರು 2 ದಿನಗಳಿಂದ ಇವೆಲ್ಲ ಸ್ಟಾರ್ಗಳ ಮನೆಯಲ್ಲಿ ಕಾಗದ ಪತ್ರಗಳನ್ನ ಹಾಗೂ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಕನ್ನಡದ ಮತ್ತೊಬ್ಬ super star challenging star Darshan ಅವರ ಮನೆ ಮೇಲೆ ಯಾಕೆ IT ದಾಳಿ ಆಗಿಲ್ಲ ಗೊತ್ತಾ? darshan ಅವರು ಎಂತಹ ಕೆಲಸ ಮಾಡಿದ್ದಾರೆ ಗೊತ್ತಾ? darshan ಅವರು ಮಾಡಿರುವ ಈ ಕೆಲಸವನ್ನು ನೋಡಿ IT ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. darshan ಅವರ ಮನೆಯನ್ನಾಗಲಿ, darshan ಅವರ ಚಿತ್ರಗಳ ನಿರ್ಮಾಪಕರ ಮನೆಯನ್ನಾಗಲಿ IT ಅಧಿಕಾರಿಗಳು ಯಾಕೆ ride ಮಾಡಿಲ್ಲ ಗೊತ್ತಾ? ನಮ್ಮ ಚಾಲೆಂಜಿಂಗ್ ಸ್ಟಾರ್ darshan ಅವರು ಸುಮಾರು 6 ವರ್ಷದಿಂದ ತಮ್ಮ ಎಲ್ಲ ಆಸ್ತಿ ಪತ್ರಗಳನ್ನು, ತಮ್ಮ ಎಲ್ಲ ದಾಖಲಾತಿಗಳನ್ನು ಮತ್ತು ಎಲ್ಲ ಲೆಕ್ಕಾಚಾರವನ್ನು ಪರಿಶೀಲನೆ ಮಾಡಿ ಪ್ರತಿ ವರ್ಷ ಸರಿಯಾದ ಸಮಯಕ್ಕೆ ತೆರಿಗೆಯನ್ನು ಪಾವತಿಸ್ತಾ ಇದ್ದಾರೆ. ನಮ್ಮ ಚಾಲೆಂಜಿಂಗ್ ಸ್ಟಾರ್ darshan ಅವರು ಬರೋಬ್ಬರಿ 3 ಜನ ಆಡಿಟರ್ಗಳ ಜೊತೆ ಕೆಲಸ ಮಾಡ್ತಿದ್ದಾರೆ. darshan ಅವರು ತಮ್ಮ ಸಂಪಾದನೆಯ ಹಣವನ್ನು darshan ಅವರ ತೂಗುದೀಪ್ ಪ್ರೊಡಕ್ಷನ್ಸ್ ಸಂಪಾದನೆಯನ್ನು, darshan ಅವರ ತೂಗುದೀಪ್ ಡಿಸ್ಟ್ರಿಬ್ಯೂಟರ್ ಸಂಸ್ಥೆಯ ಸಂಪಾದನೆಯನ್ನು, ಇದೆಲ್ಲ darshan ಅವರ ತಮ್ಮ ಎಲ್ಲ ಪ್ರಾಪರ್ಟಿಗಳ ದಾಖಲಾತಿಗಳನ್ನು ಹಾಗೂ ಅವರ ಟ್ಯಾಕ್ಸ್ ಅನ್ನು darshan ಅವರು ಸರಿಯಾದ ಟೈಮ್ಗೆ ಎಲ್ಲವನ್ನು ಜಮಾ ಮಾಡ್ತಾರೆ. ಚಾಲೆಂಜಿಂಗ್ ಸ್ಟಾರ್ darshan ಅವರ ಎಲ್ಲ ದಾಖಲೆಗಳು ಪಕ್ಕಾ ಇದೆ ಎಂದು ತಿಳಿದು ಬಂದಿದೆ. ಇನ್ನು ಗಮನಿಸಿದ IT ಅಧಿಕಾರಿಗಳು darshan ಮನೆ ಕಡೆ ತಲೆ ಕೂಡ ಹಾಕಿಲ್ಲ. ಇದಲ್ಲದೆ IT ಅಧಿಕಾರಿಗಳು darshan ಅವರಿಗೆ ಹಾಗೂ ಅವರ ಕಂಪನಿಗಳ ಕಡೆ ತಲೆ ಕೂಡ ಹಾಕಿರಲಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.